Welcome to my class. ಇವತ್ತಿನ ಕ್ಲಾಸ್ ವಿಶೇಷತೆ ಏನಪ್ಪ ಅಂದರೆ ಜೀವಶಾಸ್ತ್ರದ ಪ್ರಮುಖ ಅಧ್ಯಯನಗಳು. ಅಂದರೆ ಈಗ ಪ್ರತಿ ಎಕ್ಸಾಮಲ್ಲೂ ಕೇಳ್ತಾನೆ ಇರ್ತಾರೆ. ಎಕ್ಸಾಂಪಲ್ ಏನಪ್ಪ ಅಂದರೆ ಈಗ ಚರ್ಮದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೀಗೆನ್ನುವರು, ಈ ಥರ ಕ್ವಶನ್ ಕೇಳ್ತಾನೆ ಇರ್ತಾರೆ. ಕಂಪಲ್ಸರಿ ಪ್ರತಿ ಪರೀಕ್ಷೆಯಲ್ಲೂ ಒಂದೊಂದು ಕೇಳ್ತಾರೆ, ಯಾವುದೇ ಒಂದು ಅಧ್ಯಯನದ ಬಗ್ಗೆ ಕೇಳ್ತಾರೆ. ಅದಕ್ಕೆ ಈಗ ನಾ ಈ ಕ್ಲಾಸ್ನಲ್ಲಿ ಬಂದ್ಬಿಟ್ಟು ಜೀವಶಾಸ್ತ್ರದಲ್ಲಿ ಪ್ರಮುಖ ಅಧ್ಯಯನಗಳು ಯಾವ ಅಧ್ಯಯನಕ್ಕೆ ಯಾವ ಯಾವ ಹೆಸರಿನಿಂದ ಕರೀತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇನ್ನು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ವೀಡಿಯೋನ ಫುಲ್ ವಾಚ್ ಮಾಡೋದಕ್ಕೆ ನೋಡಿ, ಫುಲ್ ವಿಡಿಯೋ ನೋಡಬೇಕು. ಯಾಕಪ್ಪ ಅಂದರೆ ಯಾವುದೋ ಒಂದು ಪಾಯಿಂಟ್ ನಮ್ಗೆ ಗೊತ್ತಿಲ್ಲದೆ ಇರೋದು ಕಂಪಲ್ಸರಿ ಇದ್ದೇ ಇರುತ್ತೆ. ಆವಾಗ ಆ ಪಾಯಿಂಟ್ ನಾವು ಕಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಅಂಥ ಪಾಯಿಂಟ್ ಮಿಸ್ ಆಗಿಬಿಡುತ್ತೆ. ಒಮ್ಮೊಮ್ಮೆ ಅದೇ ಎಕ್ಸಾಮ್ ಬರ್ಬೋದು, ಹೀಗೆಲ್ಲ ಕೂಡ ಆಗುತ್ತೆ. ಅದಕ್ಕೆ ಒಂದು ವಿಡಿಯೋ ನೋಡುವಾಗ ನಾವು ಕಂಪ್ಲೀಟ್ ಫುಲ್ಲಾಗಿ ನೋಡಬೇಕು. ಸೊ ಮಾಡ್ತೀರಲ್ಲ, ಕಂಪಲ್ಸರಿ ಫುಲ್ ವಿಡಿಯೋ ವಾಚ್ ಮಾಡಿ. ಓಕೆ, ಮೊದಲನೇದು, ಮಾನವಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಹೀಗೆನ್ನುವರು. ಮಾನವಶಾಸ್ತ್ರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೀಗೆನ್ನುವರು. ಏನಂತಾರೆ? ಆಂಥ್ರಪಾಲಜಿ. ಮಾನವಶಾಸ್ತ್ರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಆಂಥ್ರಪಾಲಜಿ ಅಂತ ಕರೀತಾರೆ. ಇಲ್ಲಿ ನೋಡಪ್ಪ, ಚಿಂಪಾಂಜಿಯಿಂದ ಹಿಡಿದು ಈಗ ನಾವೇನು ಪ್ರೆಸೆಂಟ್ ಇದ್ದೀವಿ ಅಲ್ಲಿಯ ತನ ಅಧ್ಯಯನ ಮಾಡಿರೋದನ್ನೇ ಆಂಥ್ರಪಾಲಜಿ ಅಂತಾರೆ. ನೋಡಿ, ಈಗ ಚಿಂಪಾಂಜಿ 4 ಕಾಲಿಂದ ನಡೀತಾ ಇದೆ, ಆಮೇಲೆ ಸ್ವಲ್ಪ ದಿನದ ಮ್ಯಾಗ 2 ಕಾಲಿನಲ್ಲಿ, ಆನಂತರ ಪೂರ್ತಿಯಾಗಿ ನಿಂತು ಸ್ವಲ್ಪ ಬಾಗಿದಂಗೆ, ಆಮೇಲೆ ಸ್ವಲ್ಪ ಬಾಗಿದಂತೆ ಪೂರ್ತಿಯಾಗಿ ನಿಂತು. ನೋಡವ, ಕಲ್ಲಿದೆ, ಆಮೇಲೆ ಕೋಲಿದೆ, ಆಮೇಲೆ ಗೊಡ್ಡಲಿ ಇದೆ. ಈ ಥರ ಬೆಳವಣಿಗೆ ಆಗ್ತಾ ಬರ್ತದಲ್ಲ, ಅದನ್ನೇ ಅವುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಆಂಥ್ರಪಾಲಜಿ ಅಂತ ಕರೀತಾರೆ. ಸೆಕೆಂಡ್ ಒನ್, ಜೀವಶಾಸ್ತ್ರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬಯಾಲಜಿ ಎನ್ನುವರು. ಜೀವಶಾಸ್ತ್ರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬಯಾಲಜಿ ಅಂತ ಕರೀತಾರೆ. ಜೀವಶಾಸ್ತ್ರ ಅಂದರೆ ಏನು? ನಮ್ಮ ಸುತ್ತಮುತ್ತಲಿರುವಂಥ ಜೀವಿಗಳು, ಸಸ್ಯ ಆಗಿರ್ಬೋದು, ನಾಯಿ ಕೊಡೆ, ಸಸ್ಯಗಳು, ಹೂಗಳು, ನೋಡು ಇದೇನಿದು ಬ್ಯಾಕ್ಟೀರಿಯಾಗಳು, ಹಾಗೆ ಬಂದ್ಬಿಟ್ಟು ಮೊಸಳೆ ಮುಂತಾದವು. ಇವುಗಳ ಜೀವಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ, ಒಟ್ಟಾರೆಯಾಗಿ ಜೀವಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬಯಾಲಜಿ ಅಂತ ಕರೀತಾರೆ. ಇನ್ನು ಮೂರನೇದು, ಸಸ್ಯದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬಾಟನಿ ಅಥವಾ ಸಸ್ಯಶಾಸ್ತ್ರ ಅಂತ ಕರೀತಾರೆ. ಏನು? ಸಸ್ಯಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬಾಟನಿ ಅಥವಾ ಸಸ್ಯಶಾಸ್ತ್ರ ಅಂತ ಕರೆಯುತ್ತಾರೆ. ಈಗ ಸಸ್ಯಶಾಸ್ತ್ರ ಅಂತ ಕೊಟ್ಟರೆ ಪರವಾಗಿಲ್ಲ, ಬಾಟನಿ ಅಂತ ಕೊಟ್ಬಿಟ್ರೆ ಇಂಗ್ಲೀಷಲ್ಲಿ ಸ್ವಲ್ಪ ಹುಡುಗರಿಗೆ ಗೊತ್ತಾಗಲ್ಲ. ಸೊ ಅವಾಗ ಕ್ವಶನ್ ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಆವಾಗ ಆನ್ಸರ್ ನಾವು ರಾಂಗ್ ಹಾಕ್ಬಿಟ್ಟು ಬರ್ತೀವಿ. ಬಾಟನಿ ಅನ್ನೋದು ಜ್ಞಾಪಕ ಇಟ್ಕೋಬೇಕು. ಸಸ್ಯಶಾಸ್ತ್ರಕ್ಕಿಂತ ಬಾಟನಿ ಅಂದರೆ ಇಂಗ್ಲೀಷಲ್ಲಿ ಕಂಪಲ್ಸರಿ ಬಾಟನಿ ಅಂತ ಕೊಟ್ಟೆ ಕೊಡ್ತಾನೆ, ಬೇರೆ ಚೇಂಜ್ ಮಾಡೋಕ್ಕಾಗಲ್ಲ. ಅದೇ ಸಸ್ಯಶಾಸ್ತ್ರ ಅಂತ ಕನ್ನಡದಲ್ಲಿ ಬಾಟನಿಯನ್ನು ಕನ್ನಡದಲ್ಲೇ ಹಂಗೆ ಟ್ರಾನ್ಸ್ಲೇಷನ್ ಮಾಡಿ ಕೊಟ್ಟಿರ್ತಾನೆ, ಅವಾಗ ಪ್ರಾಬ್ಲಮ್ ಆಗುತ್ತೆ. ಈಗ KAS ಎಕ್ಸಾಮಲ್ಲೆಲ್ಲ ಹಂಗೆ ಆಗಿರೋದು.
ಇನ್ನು ಹೃದಯದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಕಾರ್ಡಿಯಾಲಜಿ ಎನ್ನುವರು. ಹೃದಯದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಕಾರ್ಡಿಯಾಲಜಿ ಎನ್ನುವರು. ಕೆಳಗಡೆ ಇದೆ ನೋಡಿ ಹೃದಯದ ಚಿತ್ರ. ಎಡ ಹೃತ್ಕರ್ಣ, ಎಡ ಹೃತ್ಕರ್ಷಿ, ಬಲ ಹೃತ್ಕರ್ಣ, ಬಲ ಹೃತ್ಕರ್ಷಿ. ಎಡಗಡೆ ಶುದ್ಧ ರಕ್ತ ಇರುತ್ತೆ, ಬಲಗಡೆ ಅಶುದ್ಧ ರಕ್ತ ಕಂಡುಬರುತ್ತೆ ಹೃದಯದಲ್ಲಿ. ಇನ್ನು ಬ್ಯಾಕ್ಟೀರಿಯಾಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬ್ಯಾಕ್ಟೀರಿಯಾಲಜಿ ಎನ್ನುವರು. ಬ್ಯಾಕ್ಟೀರಿಯಾಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಬ್ಯಾಕ್ಟೀರಿಯಾಲಜಿ ಎನ್ನುವರು. ಇಲ್ಲಿ ಕೆಳಗಡೆ ಹಾಕಿದೇನಪ್ಪ, ವಿವಿಧ ರೀತಿಯಾದಂಥ ಬ್ಯಾಕ್ಟೀರಿಯಾಗಳು ಇವು. ಆಕಾರ ಸೂಕ್ಷ್ಮ ದರ್ಶಕದಲ್ಲಿ ನೋಡಿದಾಗ ಮಾತ್ರ ನಮ್ಗೆ ಈ ಆಕಾರ ಕಾಣಿಸುತ್ತೆ, ಇಲ್ಲಾಂದರೆ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಬ್ಯಾಕ್ಟೀರಿಯಾಗಳು. ಇನ್ನು ಕ್ಯಾನ್ಸರ್ನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಕಾರ್ಸಿನೋಮೆಟಾಲಜಿ ಅಥವಾ ಅಂಕಾಲಜಿ ಎರಡು ಆಗಿದೆ, ಎರಡು ರೈಸ್ ಆಗಿದೆ ಕ್ವಶನ್. ಅಂಕಾಲಜಿ ಕ್ಯಾನ್ಸರ್ನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಅಂಕಾಲಜಿ ಅಂತಾರೆ, ಕ್ಯಾನ್ಸರ್ನ ಬಗ್ಗೆ ಕುರಿತು ಅಧ್ಯಯನ ಮಾಡೋದಕ್ಕೆ ಕಾರ್ಸಿನೋಮೆಟಾಲಜಿ ಅಂತ ಕೂಡ ಎರಡು ಕೇಳಿದ್ದಾರೆ. ಸೊ ಅವಾಗ ಆಪ್ಷನ್ ಯಾವುದಿದ್ರೆ ಅದಕ್ಕೆ ಹಾಕಬೇಕು. ನೋಡಿ ಈ ಥರ ಇದು ರೆಡ್ ಬ್ಲಡ್ ಸೆಲ್ಸ್ ಅಂದರೆ ಕೆಂಪು ರಕ್ತ ಕಣಗಳು. ಕ್ಯಾನ್ಸರ್ ಬಂದವ್ರಿಗೆ ಹೀಗಾಗುತ್ತೆ, ಇಲ್ಲಿ ಸೆಂಟ್ರಲ್ ಇದೆಯಲ್ಲ ಕಪ್ಪುಕ್ಕೆ ಹೀಗಾಗತ್ತೆ ಕ್ಯಾನ್ಸರ್ ಬಂದವ್ರಿಗೆ. ಇನ್ನು ಕ್ಯಾನ್ಸರ್ನಲ್ಲಿ ವಿವಿಧ ರೀತಿಯಾದಂಥ ಕ್ಯಾನ್ಸರ್ಗಳಿದ್ದಾವೆ. ಇಲ್ಲಿ ಇಮೇಜಸ್ ಹಾಕಿದ್ದೀನಿ ನೋಡಿ. ನೋಡು, ಮಹಿಳೆಯರಲ್ಲಿ ಕಂಡುಬರುವಂತಹದ್ದು ಸ್ತನ ಕ್ಯಾನ್ಸರು, ಇದು ಬೋನ್ ಕ್ಯಾನ್ಸರು, ಇಲ್ಲಿ ನೋಡಿ ಸರ್ವಿಕಲ್ ಕ್ಯಾನ್ಸರು, ಇದು ಕೂಡ ಮಹಿಳೆಯರಲ್ಲಿ ಕಂಡುಬರುವಂಥದ್ದು. ಇದು ಬಂದ್ಬಿಟ್ಟು ಮೇದೋಜೀರಕ ಕ್ಯಾನ್ಸರು. ಹೀಗೆ ವಿವಿಧ ರೀತಿಯಾದಂಥ ಇನ್ನು ಬಿಳಿ ರಕ್ತನ ಕ್ಯಾನ್ಸರ್ ಕೂಡ ಬರ್ತದೆ, ಲುಕೇಮಿಯಾ ಅಂತ. ಜಾಸ್ತಿ ವಿಧಗಳಿವೆ ಇದರಲ್ಲಿ ಕೂಡ. ಇನ್ನು ಜೀವಕೋಶದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸೈಟಾಲಜಿ ಎನ್ನುವರು. ಜೀವಕೋಶದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸೈಟಾಲಜಿ ಎನ್ನುವರು. ಕೆಳಗಡೆ ಇದೆ ನೋಡಿ ಚಿತ್ರ, ಇದು ಜೀವಕೋಶ. ಜೀವಕೋಶ ಈ ಸೆಂಟ್ರಲ್ ಇರುವಂತಹದ್ದು ಕೋಶ ಕೇಂದ್ರ, ಈ ಮಧ್ಯದಲ್ಲಿರುವುದಂತ ಬಂದ್ಬಿಟ್ಟು ಕೋಶ ರಸ, ಈ ಹೊರಗಿನ ಭಾಗದಲ್ಲಿ ಕೋಶ ಪೊರೆ ಇದೆ. ಓಕೆ, ಈ ಕೋಶ ಕೇಂದ್ರ, ಇದು ಕೋಶ ಪೊರೆ, ಸೆಂಟ್ರಲ್ ಇದೆ ಅಲ್ಲ ಈ ಕೋಶ ರಸ, ಇದರಲ್ಲೇ ಬಂದ್ಬಿಟ್ಟು ನಮಗೆಲ್ಲ ಕಣದಂಗಗಳು ಕಾಣುವಂತಹದ್ದು. ಇಲ್ಲಿದೆ ನೋಡಿ ಗಾಲ್ಗಿ ಸಂಕೀರ್ಣ, ಮೈಟೋಕಾಂಡ್ರಿಯಾ, ಇವೆಲ್ಲ ಇದು ಗಾಲ್ಗಿ ಸಂಕೀರ್ಣ, ಇದೆಲ್ಲ ಮೈಟೋಕಾಂಡ್ರಿಯಾ. ಈ ಥರ ಎಲ್ಲ ಕಣದಂಗಗಳು ಕೂಡ ಈ ಕೋಶರಸದಲ್ಲೇ ಕಂಡುಬರುವಂತಹದ್ದು. ಇನ್ನು ಚರ್ಮದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಡರ್ಮಟಾಲಜಿ ಎನ್ನುವರು. ಚರ್ಮದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಡರ್ಮಟಾಲಜಿ ಎನ್ನುವರು. ಇಲ್ಲಿ ಹಾಕಿದ್ದೀನಿ ನೋಡಿ ಚರ್ಮದ ಚಿತ್ರ, ಕೊಬ್ಬು, ಕೂದಲು, ಚರ್ಮ ಹಿಂಗಿದೆಯಾ ಅಂತ ನೋಡೋರ್ಗು ನಮಗೂ ತಿಳಿದಿರಲ್ಲ ಒಬ್ಬೊಬ್ಬರಿಗೆ.
ಇನ್ನು ಮರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಡೆಂಡ್ರಾಲಜಿ ಎನ್ನುವರು. ಮರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಡೆಂಡ್ರಾಲಜಿ ಅಂತ ಕರೀತಾರೆ. ಇಲ್ಲ ಹಾಕಿದ್ನಲ್ಲ ಮರ, ಬೇರು, ಕಾಂಡ, ಕೊಂಬೆಗಳು, ಎಲೆ. ಇನ್ನೊಂದು ಕೇಳ್ತಾರೆ ಮರದ ಬಗ್ಗೆ ಕ್ವಶನ್ ಏನು ರೇಸ್ ಮಾಡ್ತಾರಪ್ಪ ಅಂದರೆ, ಮರಗಳ ಆಯುಷ್ಯನ್ನು ಹೇಗೆ ಪತ್ತೆ ಹಚ್ಚುವುದು ಅಂತ ಆಪ್ಷನ್ ಎಲ್ಲ ಬಂದ್ಬಿಟ್ಟಿರುತ್ತೆ, ಕೊಟ್ಟಿರ್ತಾರೆ. ಬೇರುಗಳನ್ನು ಎಣಿಸಿ ಅದರ ವಯಸ್ಸು ಚೆಕ್ ಮಾಡ್ತಾರೆ, ಇಲ್ಲಾಂದರೆ ಹೈಟು ನೋಡಿ ಚೆಕ್ ಮಾಡ್ತಾರೆ, ಇಲ್ಲ ಅದರ ಆ ದಪ್ಪ ಕಾಂಡವನ್ನು ನೋಡಿ ಅದನ್ನು ವಯಸ್ಸು ಅಂದಾಜು ಮಾಡ್ತಾರೆ, ಇಲ್ಲ ಅದರ ಒಳಗಡೆ ರಿಂಗು ಇರುತ್ತಂತೆ, ರಿಂಗುಗಳ ಮೂಲಕ ಅದನ್ನು ವಯಸ್ಸನ್ನು ಅಂದಾಜು ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ರಿಂಗುಗಳು ಒಳಗಡೆ ಉಂಗುರ ಆಕಾರದಲ್ಲಿರ್ತವೆ. ಒಂದು ಮರನ ಕಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಅದು ಒಳಗಡೆ ಉಂಗುರ ಆಕಾರದಲ್ಲಿರ್ತಾವಲ್ಲ, ಅದನ್ನು ಕೌಂಟ್ ಮಾಡಿ ಇದರ ವಯಸ್ಸನ್ನು ಪತ್ತೆ ಹಚ್ತಾರೆ, ಮರದ ವಯಸ್ಸನ್ನು. ಕ್ವಶನ್ ಆಲ್ರೆಡಿ ರೇಸ್ ಆಗಿದೆ ಇದ್ರ ಮೇಲೆ. ಇನ್ನು ಪರಿಸರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಎಕಾಲಜಿ ಎನ್ನುವರು. ಪರಿಸರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಎಕಾಲಜಿ ಎನ್ನುವರು. ನೋಡಿ, ಇಲ್ಲ ಹಾಕಿದ್ದೀನಿ ಚಿತ್ರ. ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಎಕಾಲಜಿ ಎನ್ನುವರು. ಇನ್ನು ಕೀಟಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಎಂಟಮಾಲಜಿ ಎನ್ನುವರು. ಕೀಟಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಎಂಟಮಾಲಜಿ ಎನ್ನುವರು. ಕೀಟಗಳಂದರೆ ಅವು ಜಿರಳೆ, ಚಿಟ್ಟೆ, ಜೇನುಹುಳ ಇವೆಲ್ಲ ಕೀಟ ಜಾತಿಗೆ ಸೇರುವಂಥದ್ದು. ಇಲ್ಲಿದೆ ನೋಡೋ ಒಂದು ಚಿತ್ರ ಹಾಕಿದ್ದೀನಿ. ಕೀಟಗಳು, ಇದು ರೆಕ್ಕೆ, ಕಾಲುಗಳು, ಹೀಗೆ. ಇನ್ನು ಸ್ತ್ರೀ ರೋಗದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಗೈನಿಕಾಲಜಿ ಎನ್ನುವರು. ಸ್ತ್ರೀ ರೋಗದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಗೈನಿಕಾಲಜಿ ಎನ್ನುವರು. ಅಂದರೆ ಸ್ತ್ರೀ ರೋಗ ಅಂದರೆ ಮಹಿಳೆಯರಿಗೆ ಚಿಕಿತ್ಸೆ ಕೊಡೋದು, ಅವರು ಸ್ಪೆಷಲಿಸ್ಟ್ ಇರ್ತಾರೆ, ಅವರಿಗೆ ಗೈನಿಕಾಲಜಿಸ್ಟ್ ಅಂತ ಕರೀತಾರೆ. ಈ ಚಿತ್ರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಏನು ಅಂತ. ಅದಕ್ಕೆ ಪ್ರತಿಯೊಂದಕ್ಕೂ ಚಿತ್ರ ಹಾಕಿದ್ದೀನಿ ನಾನು. ಇನ್ನು ವೃದ್ಧಾಪ್ಯದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಜೇರೆಂಟಾಲಜಿ ಎನ್ನುವರು. ವೃದ್ಧಾಪ್ಯದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಜೇರೆಂಟಾಲಜಿ. ಇಲ್ಲಿ ಚಿತ್ರ ಹಾಕಿದ್ದೀನಿ, ಮುದುಕರು, ವಯಸ್ಸಾಗಿರೋರ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಜೇರೆಂಟಾಲಜಿ ಎನ್ನುವರು. ಇತ್ತೀಚೆಗೆ ಜಪಾನ್ನಲ್ಲಿ ವಯಸ್ಸಾಗಿರೋರು ಜಾಸ್ತಿ ಇರೋದು, ಜನ ಮುದುಕರು ಜಾಸ್ತಿ ಇದ್ದಾರೆ. ಈಗ ಅದು ಪ್ರಾಬ್ಲಮ್ ಏನಾಗಿದೆಯಪ್ಪ ಅಂದರೆ ಜಪಾನ್ನಲ್ಲಿ ಆ ಮುದುಕರು ಒಬ್ಬಂಟಿ ಆಗಿರ್ತಾರೆ, ವಯಸ್ಸಾಗಿರೋರು ಯಾರೂ ಇರಲ್ಲ. ಅವರು ಸತ್ತೋದ ಮೇಲೆ ಮನೆಯಲ್ಲೇ ಇದ್ಕೊಂಡು ಒಳಗಡೆ ಸತ್ತೋಗ್ಬಿಟ್ಟು 2-3 ತಿಂಗಳಾದ್ಮೇಲೆ ಪತ್ತೆ ಆಗ್ತಿದ್ದಾರೆ. ಸೊ ಅದೆಲ್ಲ ಕೊಳೆತು ವಾಸನೆ ಅದೆಲ್ಲ ಬ್ಯಾಕ್ಟೀರಿಯಾ ಎಲ್ಲ ಗಲೀಜಾಗ್ಬಿಟ್ಟು ಈಗ ಅದು ಪೇಪರಲ್ಲಿ ಬಂದಿದ್ದು ನ್ಯೂಸ್ ನಾನು ನೋಡಿದ್ದು, ಹಾಗಾಗ್ತಿದೆಯಂತೆ ಅಲ್ಲಿ ಜಪಾನ್ನಲ್ಲಿ ವಯಸ್ಸಾಗಿರೋರ ಕಥೆ ಹಿಂಗಾಗಿದೆ. ಇನ್ನು ರಕ್ತದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೆಮಟಾಲಜಿ ಎನ್ನುವರು. ರಕ್ತದ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೆಮಟಾಲಜಿ ಎನ್ನುವರು.
ಇಲ್ಲಿ ನೋಡಪ್ಪ, ಇದು ಕೆಂಪು ರಕ್ತ ಕಣ, ಇದು ಬಿಳಿ ರಕ್ತ ಕಣ. ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆದರೆ ನಮ್ಗೆ ಯಾವ ರೋಗ ಬರುತ್ತೆ? ಅನೇಮಿಯಾ ಬರುತ್ತೆ. ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾದರೆ ನಮ್ಗೆ ಯಾವ ರೋಗ ಬರುತ್ತೆ? ಲುಕೇಮಿಯಾ ಅನ್ನೋ ಕ್ಯಾನ್ಸರ್ ಬರುತ್ತೆ, ಬ್ಲಡ್ ಕ್ಯಾನ್ಸರ್, ಅದು ಕೂಡ ಲುಕೇಮಿಯಾ ಅನ್ನೋ ರೋಗ ಬರ್ತದೆ. ಕಿರುತಟ್ಟೆಗಳೇನಾದರೂ ಕಡಿಮೆ ಆಗಿಬಿಟ್ರೆ ನಮ್ಗೆ ಬರುವಂಥ ಕಾಯಿಲೆ ಹಿಮೋಫಿಲಿಯಾ, ಹಿಮೋಫಿಲಿಯಾ ರೋಗ ಬರುತ್ತೆ. ಇನ್ನು ಸರೀಸೃಪಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೆರ್ಪಟಾಲಜಿ ಎನ್ನುವರು. ಸರೀಸೃಪಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೆರ್ಪಟಾಲಜಿ ಎನ್ನುವರು. ಇಲ್ಲಿದೆ ನೋಡಪ್ಪ ಸರೀಸೃಪಗಳಿಗೆ ಉದಾಹರಣೆ ಹಾವು, ನೋಡಿ ಗೋಸುಂಬೆ, ಕಪ್ಪೆ, ಆಮೆ, ಮೊಸಳೆ ಮುಂತಾದವು. ಸರೀಸೃಪಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಹೆರ್ಪಟಾಲಜಿ ಎನ್ನುತ್ತಾರೆ. ಇನ್ನು ಸೂಕ್ಷ್ಮ ಜೀವಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಮೈಕ್ರೋಬಯಾಲಜಿ ಎನ್ನುವರು. ಸೂಕ್ಷ್ಮ ಜೀವಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಮೈಕ್ರೋಬಯಾಲಜಿ ಅಂತ ಕರೀತಾರೆ. ಇಲ್ಲಿ ಹಾಕ್ತೀನಿ ನೋಡಪ್ಪ, ವೈರಸ್ಗಳಿವೆಲ್ಲ ಸೂಕ್ಷ್ಮ, ಅತಿ ಸೂಕ್ಷ್ಮವಾಗಿರ್ತವೆ. ಸೂಕ್ಷ್ಮ ದರ್ಶಕ ಬಿಟ್ಟರೆ ಮತ್ತೆ ನಾವು ನೋಡೋದಕ್ಕೆ ಚಾನ್ಸೇ ಇಲ್ಲ ಇದನ್ನು, ಅಷ್ಟಷ್ಟು ಸಣ್ಣದಾಗಿರ್ತವೆ. ಇನ್ನು ಸ್ತನಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಮ್ಯಾಮಾಲಜಿ ಎನ್ನುವರು. ಸ್ತನಿಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಮ್ಯಾಮಾಲಜಿ ಎನ್ನುವರು. ಇಲ್ಲಿದೆ ನೋಡಪ್ಪ ಸ್ತನಿಗಳಿಗೆ ಉದಾಹರಣೆ, ಚಿತ್ರ ಆಗ್ಬಿಡ್ತೀನಿ ಫುಲ್ಲು ನೋಡ್ಕೊಡಿ. ಇನ್ನು ನರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ನ್ಯೂರಾಲಜಿ ಎನ್ನುವರು. ನರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ನ್ಯೂರಾಲಜಿ ಎನ್ನುವರು. ಈ ಚಿತ್ರ ಹಾಕಿದ ನರವ್ಯೂಹ, ನಮ್ಮ ದೇಹದಲ್ಲಿರುವಂತಹ ದೊಡ್ಡ ನರವ್ಯೂಹ ಇದು. ಈ ಚಿತ್ರ ನೋಡ್ಬೋದು. ಇನ್ನು ಮೂತ್ರಪಿಂಡಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ನೆಫ್ರಾಲಜಿ ಎನ್ನುವರು. ಮೂತ್ರಪಿಂಡಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ನೆಫ್ರಾಲಜಿ ಎನ್ನುವರು. ಇಲ್ಲಿದೆ ನೋಡಪ್ಪ ಮೂತ್ರಪಿಂಡಗಳ ಚಿತ್ರ ಒಂದು. ನಾವೇನಾದರೂ ನೀರು ಸರಿಯಾಗಿ ಕುಡ್ದಿಲ್ಲ ಅಂದರೆ ಕಿಡ್ನಿ ಸ್ಟೋನ್ ಬರುತ್ತೆ ನಮ್ಗೆ ಆಟೋಮೆಟಿಕ್ಕಾಗಿ. ಕಿಡ್ನಿ ಸ್ಟೋನ್ ಬರೋದು ಮತ್ತು ಕಿಡ್ನಿ ಫೈಲ್ಯೂರ್ ಆಗೋದು ಇದೆಲ್ಲ ನೀರು ಸರಿಯಾಗಿ ಕುಡಿದಿರೋದ್ರಿಂದ. ಅದಕ್ಕೆ ಜಾಸ್ತಿ ನೀರು ಕುಡೀರಿ ಕುಡೀರಿ ಅಂತ ಹೇಳ್ತಾರೆ ಎಲ್ಲರೂ. ಈ ಕಿಡ್ನಿ ಫೈಲ್ಯೂರ್ ಆದರೆ ನಮಗೆ ಕೃತಕ ಚಿಕಿತ್ಸೆ ನೀಡ್ತಾರೆ, ಅದನ್ನು ಡಯಾಲಿಸಿಸ್ ಅಂತಾರೆ. ಏನೋ ಡಯಾಲಿಸಿಸ್. ಮೂತ್ರಪಿಂಡಗಳ ಕಾರ್ಯ ಏನು? ರಕ್ತ ಶುದ್ಧೀಕರಣ ಮಾಡುವುದು. ಅದು ಕೆಟ್ಟೋದ್ರೆ ಕೃತಕವಾಗಿ ನಮಗೆ ಡಯಾಲಿಸಿಸ್ ಏನಕ್ಕೆ ಮಾಡ್ತಾರೆ? ರಕ್ತ ಶುದ್ಧೀಕರಣ ಮಾಡೋದಕ್ಕೆ ಡಯಾಲಿಸಿಸ್ ಮಾಡ್ತಾರೆ. ಓಕೆ. ಇನ್ನು ಹಲ್ಲುಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಓಡಂಟಾಲಜಿ. ಹಲ್ಲುಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಓಡಂಟಾಲಜಿ ಅಂತ ಕರೀತಾರೆ. ಇಲ್ಲಿದೆ ನೋಡಪ್ಪ, ಚೆಕ್ ಮಾಡ್ತಾರೆ ಡಾಕ್ಟರ್ ಯಾರಿಗೂ ಹಲ್ಲುಗಳನ್ನ ಚೆನ್ನಾಗಿದಾವ ಇಲ್ಲ ಅಂತ ಚೆಕ್ ಮಾಡ್ತಿರೋದು.
ಇನ್ನು ರೋಗಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪ್ಯಾಥಾಲಜಿ. ರೋಗಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪ್ಯಾಥಾಲಜಿ ಎನ್ನುವರು. ಇಲ್ಲಿ ನೋಡಿ ಒಂದು ಇಮೇಜ್ ಹಾಕಿದ್ದೀನಲ್ಲ, ಇದರಲ್ಲಿ ಯಾರ್ದೋ ಒಬ್ಬರು ಈಗ ಬ್ಲಡ್ ಶಾಂಪಲ್ ತಗೊಂಡು ಚೆಕ್ ಮಾಡ್ತಾರೆ, ಯಾರಿಗೆ ಯಾವ ರೋಗ ಇದೆ ಅಂತ ಚೆಕ್ ಮಾಡ್ತಾರೆ. ಹಾಗೆ ರೋಗಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪ್ಯಾಥಾಲಜಿ ಅಂತ ಕರೀತಾರೆ. ಇನ್ನು ಹಣ್ಣುಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪೋಮೋಲಜಿ. ಹಣ್ಣುಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪೋಮೋಲಜಿ ಎನ್ನುವರು. ಇಲ್ಲಿ ಹಾಕಿದ್ದೀನಿ ನಾನು. ಏನಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿ ಇಮೇಜ್ ಹಾಕಿದ್ದೀನಿ ಅಂದರೆ, ನಾವು ಕೇಳಿಸ್ಕೊಳೋದಕ್ಕಿಂತ ನೋಡಿದ್ದನ್ನ ಹೆಚ್ಚು ಜ್ಞಾಪಕ ಇಟ್ಕೊತೀವಿ. ಆದ ಕಾರಣ ಪ್ರತಿಯೊಂದಕ್ಕೂ ಚಿತ್ರ ಹಾಕಿರೋದು ನಾನು, ಜ್ಞಾಪಕ ಇರಬೇಕು ಅಂತ ಅಷ್ಟೆ. ಇನ್ನು ಮಣ್ಣಿನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪೆಡಾಲಜಿ. ಮಣ್ಣಿನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪೆಡಾಲಜಿ ಎನ್ನುವರು. ಇಲ್ಲಿ ಹಾಕಿದ್ದೀನಿ ನೋಡಿ ಒಂದು ಚಿತ್ರ ಮಣ್ಣಿನ ಬಗ್ಗೆ. ಇವರು ಮಣ್ಣಿನ ಫಲವತ್ತತೆಯನ್ನು ಚೆಕ್ ಮಾಡಿ ಯಾವ ಮಣ್ಣಿನಲ್ಲಿ ಯಾವ ಬೆಳೆ ಬೆಳೆದ್ರೆ ಸೂಕ್ತ ಅಂತ ಹೇಳ್ತಾರೆ. ಸೊ ನಾವು ಅದು ಕೂಡ ನಮ್ಮ ಮಣ್ಣಿಗೆ ಯಾವ ಬೆಳೆ ಸೂಕ್ತನೋ ಅದು ಬೆಳೆ ಬೆಳೆದ್ರೇ ನಮ್ಗೆ ಚೆನ್ನಾಗಿ ಫಸಲು ಬರುವಂಥದ್ದು, ಇಲ್ಲ ಅಂದರೆ ಇಲ್ಲ. ಮೆದುಳಿನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪ್ರಿನಾಲಜಿ ಎನ್ನುವರು. ಮೆದುಳಿನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಪ್ರಿನಾಲಜಿ ಎನ್ನುವರು. ಇಲ್ಲಿದೆ ನೋಡಿ ಮೆದುಳಿನ ಚಿತ್ರ. ಮೆದುಳಿನಲ್ಲಿ ಎಷ್ಟು ಭಾಗವಾಗಿ ವಿಂಗಡಿಸಿದ್ದಾರೆ? ಮೂರು: ಮುಮ್ಮೆದುಳು, ಮಧ್ಯದ ಮೆದುಳು, ಹಿಮ್ಮೆದುಳು. ಮುಮ್ಮೆದುಳಿನಲ್ಲಿ ಮತ್ತೆ ಡಯಾನಾಸೆಫಲಾನ್, ಮಹಾಮಸ್ತಿಷ್ಕ, ಮತ್ತೆ ಡಯಾನಾಸೆಫಲಾನ್ನಲ್ಲಿ ಎರಡು ವಿಧ, ಥಲಾಮಸ್ ಮತ್ತು ಹೈಪೋಥಲಾಮಸ್. ಇನ್ನೂ ಇದ್ದಾವೆ. ಸೊ ಮೆದುಳಿನ ಬಗ್ಗೆ ಕ್ಲಾಸ್ ಮಾಡುವಾಗ ಅದನ್ನು ಹೇಳ್ತೀನಿ. ಓಕೆ. ಇನ್ನು ಕಣ್ಣಿನ ಬಗ್ಗೆ ಕುರಿತು ಅಧ್ಯಯನ ಮಾಡುವುದಕ್ಕೆ ಆಪ್ತಲ್ಮಾಲಜಿ ಎನ್ನುವರು. ಕಣ್ಣಿನ ಬಗ್ಗೆ ಕುರಿತು ಅಧ್ಯಯನ ಮಾಡೋದಕ್ಕೆ ಆಪ್ತಲ್ಮಾಲಜಿ ಎನ್ನುವರು. ಈ ಕಣ್ಣಿನ ವೈದ್ಯರನ್ನು ಏನಂತ ಕರೀತಾರೆ? ಆಪ್ತಲ್ಮಾಲಜಿಸ್ಟ್ ಅಂತ ಕರೀತಾರೆ. ನೋಡಿ, ಕಣ್ಣಿನ ಆರೋಗ್ಯದ ಬಗ್ಗೆ ಇರಲಿ ಕಾಳಜಿ, ಈ ಆಹಾರ ಸೇವಿಸುವುದು ಮರೆಯದಿರಿ. ಅಂದ್ರೇನು? ಕ್ಯಾರೆಟು, ಮೀನು ಇದು ಮುಖ್ಯ ಕಣ್ಣಿಗೆ. ವಿಟಮಿನ್ ಎ ಸಿಗತ್ತೆ ಕಣ್ಣಿಗೆ. ಈಗಿನಿರೋ ಆಹಾರದಲ್ಲಿ ಪೌಷ್ಟಿಕಾಂಶ ಕಡಿಮೆ, ಅಂಥದ್ರಲ್ಲಿ ನಾವು ಇಂಥದ್ದೆಲ್ಲ ತಿಂದಿಲ್ಲ ಅಂದರೆ ಇದ್ದಿದ್ದು ಹೋದಂಗೆ. ಮತ್ತೆ ಕಣ್ಣು ಹೋಗ್ಬಿಟ್ರೆ ಮತ್ತೆ ನಾವು ಏನು ಮಾಡೋದಕ್ಕೂ ಸರಿಯಾಗಿ ಆಗೋದಿಲ್ಲ. ಇಂಪಾರ್ಟೆಂಟು ತುಂಬ ಕಣ್ಣು. ಸೊ ಇದು ಇವತ್ತಿನ ಕ್ಲಾಸ್ನಲ್ಲಿ ನಾನು ಕಲೆಕ್ಟ್ ಮಾಡಿದ್ದ ಅಧ್ಯಯನಗಳು. ಇನ್ನು ಆದಷ್ಟು ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಸೊ ಎಲ್ಲರೂ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ದೀರಾ ಅನ್ಕೊತೀನಿ, ನಿಮಗೂ ಯೂಸ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ನನ್ನ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.